ಜೀವನದಲ್ಲಿ?
ನನ್ನ ಜೀವನದಲ್ಲಿ ಒಂದು ಆಗಿದ್ದು, ನನ್ನ ಕಣ್ಣು ಎರಡು ಬಂದು ಸ್ಪ್ಲಿಟ್ ಆಗೋಯ್ತು.
ಹಾಂ, ಹೇಳಿ. ಹಾಂ, ಓಕೆ
ಅಂದರೆ ಯಾವ್ದು ನೋಡಿದ್ರೆ double double image.
okay okay
Road ನೋಡಿದ್ರೆ ಒಂದು ರೋಡ್ ಈ ಕಡೆ ಹೋಗುತ್ತೆ, ಒಂದು ರೋಡ್ ಆ ಕಡೆ ಹೋಗುತ್ತೆ.
ಓಕೆ ಓಕೆ.
ಕಣ್ಣು ನನಗೆ ಒಂದು ಕಣ್ಣು ಮುಚ್ಕೊಂಡು ಒಂದು ಕಣ್ಣಲ್ಲಿ ನೋಡಬೇಕು.
ಹಾಂ ಹಾಂ.
ಡಾಕ್ಟರ್ ಹತ್ರ ಹೋದರೆ ಹೇಳ್ಬಿಟ್ರು, ಇದು ಹಿಂಗೆ ಇರುತ್ತೆ, ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ. ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, KGF ಪಕ್ಕದಲ್ಲಿ ಒಂದು ಕೃಷ್ಣಾವರಂ ಅಂತ ಒಂದು ಜಾಗ ಇದೆ. ಕಾಡಲ್ಲಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಹೆಸರು ಹಸರಂಗಮ್ಮನ ದೇವಸ್ಥಾನ. ಇವತ್ತು ಅಲ್ಲಿ ಕುಂಭಾಭಿಷೇಕ ನಡೀತಾ ಇದೆ ಅಮ್ಮನವ್ರಿಗೆ. ಏನೇ ಹರಕೆ ಹೊತ್ಕೊಳ್ಳಿ, ಅಮ್ಮನು ತಕ್ಷಣವೇ ನಿಮಗೆ ಪರಿಹಾರ ಕೊಡ್ತಾರೆ ಅಂಥ ದೇವಸ್ಥಾನ. ಇಲ್ಲಿ ಸ್ಪೆಷಲ್ ಆಗಿ ಏನಂದರೆ ಅಮ್ಮನು ಕುಂಕುಮ ಸಹ ಹಸಿರಾಗಿರ್ತದೆ. ಆ ಕುಂಕುಮ ಮನೆಗೆ ತಗೊಂಡೋಗಿ ನೀವು ಅಮ್ಮನವ್ರನ್ನ ಜ್ಞಾನ ಮಾಡಿ ನಿಮ್ಮ ಕಷ್ಟಗಳು ಏನೇ ಇರಲಿ ಸೆಕೆಂಡ್ಗಳಲ್ಲಿ ಪೂರ್ತಿ ಆಗಿತ್ತು ಅಂತ ನಾನು ಕೇಳ್ತೀನಿ. ಅಲ್ಲಿ ಬಂದು ಭಕ್ತಾದಿಗಳೆಲ್ಲ ಸಹ ಇದೇ ಹೇಳ್ತಾರೆ. ಅವ್ರ ಹತ್ರನೂ ಚಮತ್ಕಾರಗಳಾಗಿವೆ, ಅವೆಲ್ಲ ಸಹ ನಾನು ಕೇಳ್ತೀನಿ ಸಹ, ನಿಮ್ಗೆ ತಿಳಿಸ್ಕೊಡ್ತೀನಿ ಸಹ. ಇವತ್ತು ಕುಂಭಾಭಿಷೇಕ ಅಮ್ಮನವ್ರದ್ದು ಭಾಳ ಅದ್ಧೂರಿಯಾಗಿ ನಡೆದಿತ್ತು. ಅದಕ್ಕಾಗಿ ನಾನು ಈ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ. ಭಾಳ ಅದ್ಭುತವಾದಂಥ ದೇವಸ್ಥಾನ ಗೈಸ್. ಇನ್ನು ಮುಂದಕ್ಕೆ ಏನಿದೆ ಎಲ್ಲವನ್ನು ಸಹ ನಾನು ನೋಡಿಸ್ತಾ ಹೋಗ್ತೀನಿ, ಮಿಸ್ ಮಾಡದೆ ನೋಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೇ ಕಮೆಂಟ್ ಮಾಡಿ ಗೈಸ್, ತಪ್ಪದೇ ಕಮೆಂಟ್ ಮಾಡಿ. ನಿಮ್ಮ ಜೀವನದಲ್ಲಿ ಖುಷಿಯಾಲ ಅಂತೂ ಖಂಡಿತವಾಗಿ ಖಚಿತವಾಗಿ 100% ಬರುತ್ತೆ ಅಂತ ನನ್ನ ನಂಬಿಕೆ ಗೈಸ್. ಗೈಸ್, ಜೀವನದಲ್ಲಿ ಮಹಾ ಅಭಿಷೇಕ, ಮಹಾಕುಂಭಾಭಿಷೇಕ ಯಾಕಪ್ಪ ಮಾಡಿಸ್ತಾರೆ ಅಂದರೆ ಸಕಲ ಕಷ್ಟಗಳು ದೂರ ಆಗಲಿ ನಮ್ಮ ಜೀವನದಲ್ಲಿ ಅನ್ನೋ ಪ್ರಕ್ರಿಯೆ ನಡೆಸ್ತಾನೆ ಇರ್ತಾರೆ. ಯಾವುದೇ ದೇವಸ್ಥಾನ ಆಗಲಿ ಯಾವಾಗಲೂ ಹೋಮ ಮಾಡಿಸ್ತಾರೆ ಪ್ರತಿಯೊಂದಕ್ಕೂ. ಯಾಕಂದರೆ ನಮ್ಮ ಜೀವನದಲ್ಲಿ ಕಷ್ಟಗಳೇ ಜಾಸ್ತಿ, ಸುಖವನ್ನು ನಾವು ನೋಡೋದೇ ಇಲ್ಲ. ಯಾಕಂದರೆ ನಮ್ಮ ಜೀವನನೇ ಕಷ್ಟ ಆಗಿರ್ತದೆ. ಒಂದು ತಪ್ಪಿದರೆ ಒಂದು ಕಷ್ಟಗಳು ಬರ್ತದೆ. ಯಾಕಂದರೆ ಶ್ರದ್ಧೆಯಿಂದ ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ನಾವು ಪೂಜೆ ಮಾಡ್ಕೊಂಬಂದರೆ ಖಂಡಿತವಾಗಿ ನಮ್ಮ ಕಷ್ಟಗಳು ನೆರವೇರುತ್ತೆ. ಆ ಭಗವಂತನು ನಮ್ಮ ಮೇಲೆ ಆಶೀರ್ವಾದ ಕೊಡೇ ಕೊಡ್ತಾನೆ ಅನ್ನೋದು ಒಂದು ನಂಬಿಕೆ ನಮ್ಮ ಜನಗಳು ಆಗಲಿ ನಮ್ಮ ಭಕ್ತಾದಿಗಳಲ್ಲಿ. ಅದಕ್ಕಾಗಿ ಗೈಸ್, ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ನೀವು ನಿಮ್ಮ ಮನಸ್ಸು ಪೂರ್ವಕ ಪೂಜೆ ಮಾಡಿ ದೇವ್ರ ಹತ್ರ ಏನೇ ವರದಾನ ಕೇಳಲಿ, ಏನೇ ಕಷ್ಟ ಇರಲಿ, ಅವರು ಖಚಿತವಾಗಿ ನಮಗೆ ಆ ಸಮಸ್ಯೆ ಬಗೆಹರಿಸ್ಕೊಡ್ತಾರಂತ ನನ್ನ ನಂಬಿಕೆ ಗೈಸ್. ನೋಡಿ ಎಷ್ಟೊಂದು ಅದ್ಧೂರಿಯಾಗಿ ಮಾಡಿದ್ದಾರೆ ಅಂದರೆ ಅಮ್ಮನವರ ಸೇವೆ ಇಲ್ಲಿ ಬಹಳ ಅದ್ಧೂರಿಯಾಗಿತ್ತು ಗೈಸ್. ನನಗಂತೂ ಬಹಳ ಆನಂದ ಬಂತು. ಇಲ್ಲಿ ವರ್ಷಕ್ಕೆ ಒಂದು ಸಾರಿ ಹಸರು ಗಂಗಮ್ಮನ ದೇವಸ್ಥಾನದಲ್ಲಿ ಆಗಲಿ, ಯಾವೇ ದೇವಸ್ಥಾನ ಆಗಲಿ, ವರ್ಷಕ್ಕೊಂದು ಸಾರಿ ಕುಂಭಾಭಿಷೇಕ ಅಂತೂ ಮಾಡಿಸೇ ಮಾಡಿಸ್ತಾರೆ. ಆ ಅಭಿಷೇಕದಲ್ಲಿ ನೀವು ಸಹ ಭಾಗವಹಿಸಬೇಕು ಅಂತ ನನ್ನ ನಿಮ್ಮ ಎಲ್ಲರ ಹತ್ರ ಪ್ರಾರ್ಥನೆ. ಇದ್ರೂ ಸಹ ಈ ದೇವಸ್ಥಾನ ಇರುವುದು KGF ಪಕ್ಕದಲ್ಲಿ 4 ಕಿಲೋಮೀಟರ್ ಮಾತ್ರನೇ. ಕೋಲಾರಿಂದ ನಿಮಗೆ 19 ಕಿಲೋಮೀಟರ್ ಆಗುತ್ತೆ, ಬೆಂಗಳೂರಿಂದ 70 ಕಿಲೋಮೀಟರ್ ಆಗುತ್ತೆ ಗೈಸ್. ಬಂದು ನೀವು ಅಮ್ಮನವರ ಹರಕೆ ಹೊತ್ಕೊಂಡು ಮನೆಯಿಂದ ಸಹ ನೀವು ಹರಕೆ ಹೊತ್ಕೋಬೋದು. ಇಲ್ಲಿ ಸ್ಪೆಷಲ್ ಆಗಿ ಅಮ್ಮನವರ ಕುಂಕುಮ ತಗೊಂಡೋಗಿ ಮನೆಯಲ್ಲಿ 7 ವಾರ ಅಂದರೆ 7 ವಾರ ನೀವು ಡೆಫಿನೆಟ್ಲಿ ಆಗಿ ಹಣೆಯಲ್ಲಿ ಅವ್ರ ಕುಂಕುಮ ಇಟ್ಕೊಂಡು ನೀವೇನಾದರೂ ಹರಕೆ ಹೊತ್ಕೊಂಡ್ರೆ ಕನ್ಫರ್ಮ್ ಆಗಿ ಆ ಹರಕೆ ಇಲ್ಲಿ ಪೂರ್ತಿ ಆಗುತ್ತೆ ಅಂತ ಇಲ್ಲಿ ಬಂದು ಜನಗಳು ಹೇಳಿದ್ರು. ಇದು ಎಷ್ಟೋ ಚಮತ್ಕಾರಗಳು ಸಹ ನಡೆದಿದೆ ಈ ದೇವಸ್ಥಾನದಲ್ಲಿ. ನೀವು ಸಹ ಒಂದ್ಸರಿ ಭೇಟಿಯಾಗಿ, ಭಾಳ ಅದ್ಭುತವಾದಂಥ ದೇವಸ್ಥಾನ, ಕಾಡಲ್ಲಿದೆ, ಭಾಳ ಆನಂದವಾಗಿರ್ತದೆ. ಫ್ಯಾಮಿಲಿ ಸಮೇತ ಬಂದು ನೀವು ದೇವಸ್ಥಾನ ದರ್ಶನ ಮಾಡಬೇಕು ಅಂತ ನನ್ನ ವಿನಂತಿ. ನಿಮ್ಮೆಲ್ಲರ ಹತ್ರ ಇನ್ನೂ ಮುಂದಕ್ಕೆ ಏನೇನಿದೆ ಎಲ್ಲವನ್ನು ಸಹ ನಾನು ನೋಡಿಸ್ತಾ ಹೋಗ್ತೀನಿ. ಈ ವಿಡಿಯೋನ ತಪ್ಪದೆ ನೀವು ಕೊನೆ ತನಕ ನೋಡಿ ಅಂತ ನನ್ನ ಪ್ರಾರ್ಥನೆ ಗೈಸ್ ನಿಮ್ಮ ಎಲ್ಲರ ಹತ್ರನೂ. ಯಾಕಂದರೆ ಒಂದು ದೇವಸ್ಥಾನದ ಬಗ್ಗೆ ಹೇಳ್ತಾ ಇದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ ಅಂದರೆ ಅದರ ಬಗ್ಗೆ ಮಾಹಿತಿ ಸಂಪೂರ್ಣವಾಗಿ ಕೊಡ್ತೀನಿ ಗೈಸ್.
மாலை போட்டு போட்டு சும்மா
எடுங்க
போட்டு
ஓகே. அவங்களுக்கு பிடிக்க வச்சுட்டு
எடுத்துங்க, அவ்வளோதான். அப்படி எடுத்துங்க, ஐரோடு எடுத்துங்கல்ல.
இது எடுத்துட்டா?
அது எடுத்துங்க, போதும்.
சாமி, சாமி.
அப்படியே இரு சாமி. அப்படியே போதும்.
ஓகே.
Okay, thank you. அவ்வளோதான், அவ்வளோதான்.
ನಮ್ಮ ಪಚ್ಚೆಮ್ಮನವರು ಅವ್ರವ್ರ ಮನೆ ದೇವರಾಗಿರ್ತಾರೆ. ಊರಲ್ಲಿ ಆಗಲಿ, ಅವರು ಸಬರ್ಬನ್ ನಗರದಲ್ಲಾಗಲಿ, ಎಲ್ಲಿದ್ರೇನು ಅವ್ರವರು ತಾತ ಕಾಲದ ಇದಕ್ಕೆ ಹೋದರೆ ಅವ್ರವ್ರ ಮನೆ ದೇವರು ಈ ಪಚ್ಚಮ್ಮನ ಯಾವುದೋ ಒಂದು ರೀತಿಯಲ್ಲಿ ಇರ್ತಾರೆ.
ಹ್ಞೂ ಹ್ಞೂ
ಸೊ ಆ ರೀತಿಯಲ್ಲಿ ಈ ಅಮ್ಮ ಇಲ್ಲೇ ಬರಬೇಕು ಅಂತ ಏನಿಲ್ಲ. ಈ ಅಮ್ಮ ಪ್ರಪಂಚಕ್ಕೆ ದೊಡ್ಡವಳು.
ಹ್ಞೂ ಹ್ಞೂ
ಯಾವ ಊರಲ್ಲಿದ್ರೇನೋ ಈ ಅಮ್ಮಂದು ನಂಬಿಕೆ ಇಟ್ಟು ಹೋದರೆ ಅದು ಚಮತ್ಕಾರ ನಡೆದೇ ನಡೆಯುತ್ತೆ.
ಹಾಂ ಹಾಂ ಹ್ಞೂ ಹಾಂ ಜೀವನದಲ್ಲಿ.
ನನ್ನ ಜೀವನದಲ್ಲಿ ಒಂದು ಆಗಿದ್ದು, ನನ್ನ ಕಣ್ಣು ಎರಡು ಬಂದು ಸ್ಪ್ಲಿಟ್ ಆಗೋಯ್ತು.
ಹಾಂ ಹೇಳಿ. ಹಾಂ ಓಕೆ.
ಅಂದರೆ ಯಾವ್ದು ನೋಡಿದ್ರೆ double double image.
Okay okay
Road ನೋಡಿದ್ರೆ ಒಂದು ರೋಡ್ ಈ ಕಡೆ ಹೋಗುತ್ತೆ, ಒಂದು ರೋಡ್ ಆ ಕಡೆ ಹೋಗುತ್ತೆ.
ಓಕೆ ಓಕೆ.
ಕಣ್ಣು ನನಗೆ ಒಂದು ಕಣ್ಣು ಮುಚ್ಕೊಂಡು ಒಂದು ಕಣ್ಣಲ್ಲಿ ನೋಡಬೇಕು.
ಹಾಂ ಹಾಂ ಹ್ಞೂ
ಡಾಕ್ಟರ್ ಹತ್ರ ಹೋದರೆ ಹೇಳ್ಬಿಟ್ರು, ಇದು ಹಿಂಗೆ ಇರುತ್ತೆ, ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
ಹಾಂ ಹಾಂ
ಒಂದು ಕಣ್ಣಿಗೆ ನಾವು ಇದು ಮಾಸ್ಕ್ ಹಾಕ್ಬಿಡ್ತೀವಿ, ಕಪ್ಪು ಬಟ್ಟೆ ಹಾಕ್ಸ್ಬಿಟ್ಟು ಒಂದು ಕಣ್ಣು ಮುಚ್ಕೊಂಡು ಒಂದು ಕಣ್ಣಲ್ಲೇ ನೋಡ್ತಾ ಇರಿ, ಇದರಲ್ಲಿ ನೀವು ಜೀವ ಬದುಕಬೇಕು ಅಂತ ಹೇಳ್ಬಿಟ್ರು.
ಹಾಂ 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 ಓಕೆ.
ಕಣ್ಣು ಆಸ್ಪತ್ರೆಯಲ್ಲಿ ನನಗೇನು ರಿಸಲ್ಟ್ ಸಿಕ್ಕಿಲ್ಲ.
ಹಾಂ ಓಕೆ.
ಆಮೇಲೆ ನಮ್ಮ ಮನೆಯವರು ಇವರು ಬೇಡ್ಕೊಂಡಿಲ್ಲ, ಇವರು ಅಣ್ಣ ಫ್ಯಾಮ್ಲಿಯವರೆಲ್ಲ ಅವ್ರ ಮನೆ ದೇವರು ಇದು ಮಾಡೋಕ್ಕೆ ಈ ಪಚ್ಚಮ್ಮನ ಗುಡಿ ವಾಳಪಂದಲ್ ಅಂತ ತಮಿಳ್ನಾಡಲ್ಲಿದೆ, ಇದು ಆರಣಿಯಲ್ಲಿ, ಆ ಗುಡಿಗೆ ಅವ್ರು ಹೋಗ್ತಾ ಇದ್ರು.
ಹಾಂ ಓಕೆ. ಹಾಂ ಇಲ್ಲಿದೆ. ಹಾಂ ಓಕೆ. ಹಾಂ ಹಾಂ ಹಾಂ
ಆವಾಗ ಇವರು ನನಗೇನೋ ಮನಸ್ಸಲ್ಲಿ ಒಂದು ಕಷ್ಟ ಇದೆ, ನಾನು ಬರ್ತೀನಿ ಅಂತ ಅವ್ರ ಜೊತೆಗೆ ಹೋದರು.
ಹಾಂ
ಅವ್ರ ಜೊತೆಗೆ ಹೋಗುವಾಗ ನನ್ನನ್ನು ಕರೆದ್ರು. ನನ್ನ ಕಣ್ಣೇ ಕಾಣಲ್ಲ, ನಾನೆಲ್ಲಿ ನಿಮ್ಮ ಜೊತೆಗೆ ಬಂದೆಲ್ಲ ಬರೋದು, ನಾನೊಂದು ಭಾರ ಆಗ್ಬಿಡ್ತೀನಿ, ಬರೋಲ್ಲ ಅಂದೆ.
ಹಾಂ ಹಾಂ. ಹೌದು. ಹಾಂ
ಇವರಣ್ಣ ಬಂದು ಇಲ್ಲ ಇಲ್ಲ ಬರಲಿ ಅವರು, ಅವ್ರಿಗೋಸ್ಕರ ತಾನೇ ನೀನು ಬೇಡ್ಕೊಂಡು ಹೋಗ್ತಾ ಇದೀಯ, ಅವರು ಬರಲಿ ಅಂತ ಕರ್ಕೊಂಡು ಹೋದರು.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ.
ಕರ್ಕೊಂಡು ಹೋಗಿ ಒಂದು ಹೋಗೋವಾಗ ಎಲ್ಲ ಇಬ್ಬರು ಜನ ಕೈ ಹಿಡ್ಕೊಂಡು ಅಲ್ಲೇ ತೋರಿಸ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ನನಗೆ ಇದು ಮುಟ್ಟು ಎಲ್ಲಿ ಹೋದ್ರೂ ಒಂದು ಸರಿಯಾದ ದಾರಿ ಇಲ್ಲ.
ಹ್ಞೂ ಹ್ಞೂ. ಓಕೆ ಓಕೆ Okay okay.
So ಎಲ್ಲ ಮುಗಿಸ್ಕೊಂಡು ಬರೋವಾಗ ಅದು ಚಮತ್ಕಾರ ಅನ್ನೋಳದ ಅದು ಏನು ಅಂತ ಹೇಳೋದಿಲ್ಲ,
ಹಾಂ ಹಾಂ ಹಾಂ.
ಆ ದೇವ್ರ ಮಹಿಮೆ.
ಹ್ಞೂ ಹ್ಞೂ.
ದೇವ್ರ ಮಹಿಮೆ. ಸ್ವಲ್ಪ ಸ್ವಲ್ಪ ಹಂಗೆ ಅಡ್ಜಸ್ಟ್ ಆಗೊಂಡು ಮನೆಗೆ ಬರುವಾಗ ನೀ ಎರಡು ಕಣ್ಣು ನಾರ್ಮಲ್ ಆಗ್ಬಿಡು.
ನಾರ್ಮಲ್ ಆಗ್ಬಿಡು. ಅದಕ್ಕೆ ಇವಾಗ ಇಲ್ಲಿಗೆ ಬರ್ತೀರಾ ನೀವು ಯಾವಾಗೂ?
ಈಗ
ಹ್ಞೂ,
ಪಚ್ಚೆಮ್ಮನ ಎಲ್ಲಿ ಕೂತ್ಕೊಂಡ್ರೆ ಏನು ಹೋಗ್ತೇವೆ.
ಹೋಗ್ತೀರಾ ನೀವು?
ಪಚ್ಚೆಮ್ಮನಲ್ಲ, ಈ ಅಮ್ಮನ ಮನೆ ದೇವರು, ಅವರವ್ರ ಮನೆ ದೇವರು.
ಹಾಂ ಹಾಂ ಹಾಂ.
ಅದರಲ್ಲಿ ಪಚ್ಚೆಮ್ಮನ್ ಸುಮಾರು ಮನೆಗಳು ಅವರೇ ಇರ್ತಾರೆ.
ಓಕೆ. ಹಾಂ ಹಾಂ.
ಎಲ್ಲ ಕೊನೆಗೆ ಅಮ್ಮನೇ.
ಹೌದು.
ನಮಗೆ ಇಲ್ಲಿ ಇದೆ ಅಲ್ವಾ ಹತ್ರ, ಅದಕ್ಕೆ ಸೊ ನಾವು ಇಲ್ಲಿ ಬಂದು
ಹಾಂ, ಹೌದು.
ನಾವು
ಬೇಡ್ಕೊಂಡು
ಹಾಂ
ಅಷ್ಟು ಅಲ್ಲಿ ಹೋಗೋವಾಗ ಅಲ್ಲಿ ಹೋಗ್ತೇವೆ, ಇಲ್ಲಿ ಕಷ್ಟ ಸುಖ ಬೇಕು ಅನ್ನೋವಾಗ ಇಲ್ಲಿನೂ
ಹಾಂ. ಇಲ್ಲಿ ಬರ್ತೀವಿ.
ಹತ್ರನೇ ಬಂದು
ಬರ್ತೀವಿ, ಏನು ತೊಂದರೆ ಇಲ್ಲ. ಈ ಗುಡಿಯಲ್ಲೂ ಚಮತ್ಕಾರ ನಡೆಯುತ್ತೆ.
ಹ್ಞೂ
ನೀವು ನಂಬಿಕೆ ಇಟ್ಟು ಬರಬೇಕು.
ಹ್ಞೂ.
ನಂಬಿಕೆ ಇಟ್ಟು ಬಂದರೆ ನಿಮ್ಗೆ ಯಾವುದೇ ಕಷ್ಟಗಳಾಗಲಿ ಅದು ನಿಮ್ಗೆ
ಹಾಂ
ಅದೇ ಹೋಗುವಾಗ ಕಾಣದೇ ಇರೋದು ಕಣ್ಣು
ವಾಸಿ ಆಗುತ್ತೆ.
ಹಾಂ.
ದೇವ್ರು ಬಂದಿದ್ದೆ ಅಷ್ಟು ಬ್ರೈಟ್ ತೋರಿಸು ಅಂದರೆ ಅದೊಂದು ಮಿರಾಕಲ್.
ಹೌದು, ಮಿರೇಕಲ್.
ಡಾಕ್ಟ್ರ್ ಕೈ ಬಿಟ್ಟದ ಮೇಲೆ ಗುಡಿಗೆ ಹೋಗಿ ಅಲ್ಲಿಂದ ನಾನು ಬರೋವಾಗ ನನ್ನ ಕಣ್ಣು ಎರಡು ನಾರ್ಮಲ್ ಆಗಿದೆ.
ಹೌದು ಹೌದು ಹೌದೌದು.
ಈಗ ನಿಮ್ಮನ್ನು ನಾರ್ಮಲ್ ನೋಡಿ ಮಾತಾಡ್ತಾ ಇರ್ತೀನಿ.
ಇದೊಂದು ಚಮತ್ಕಾರನೇ ಹೇಳ್ಬೋದು.
ಈ ಚಮತ್ಕಾರನೇ ಇದು.
ಅಮ್ಮನವ್ರ ಪವಾಡ ಇದೆ ಅಂತ ಅರ್ಥ
ಪವಾಡ
ಖಂಡಿತವಾಗಿ
ಇದೆ.
ಖಂಡಿತವಾಗಿದೆ, ಖಂಡಿತವಾಗಿ ನಂಬಿಕೆ ಇರಬೇಕು.
ಹ್ಞೂ, ಅಷ್ಟೇ.
ನೀವು ನಂಬಿಕೆ ಇಲ್ದಿರ ಪ್ರತಿಯೊಂದನ್ನು.
ನೀವು ನಂಬಿ ಅವ್ರ ಆಶೀರ್ವಾದ ಕೊಡ್ತಾರೆ, ಅವ್ರ ಚಮತ್ಕಾರ ತೋರಿಸೇ ತೋರಿಸ್ತಾರೆ.
ಹೌದು ಹೌದು, ಅದೆಲ್ಲ ವ್ಯಾಪಾರ ಅಲ್ಲ, ಬಿಸ್ನೆಸ್ ಅಲ್ಲ. ನಾನು ಇದನ್ನು ಕೊಡ್ತೀನಿ, ನನಗೆ ಅದು ಕೊಡು, ಆ ಲೆಕ್ಕಾಚಾರ ನೋಡಬಾರ್ದು.
ಹೌದು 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 ಹೌದೌದು.
ನೀವು 1 ರೂಪಾಯಿ ಕೊಟ್ರೇನು ಅವ್ರ ಅಮ್ಮನಿಗೆ ತೃಪ್ತಿ ಆಗತ್ತೆ, ನೀವು 1 ಲಕ್ಷ ಕೊಟ್ರೇನು ತೃಪ್ತಿ ಆಗತ್ತೆ.
ಹ್ಞೂ, ತೃಪ್ತಿ ಆಗುತ್ತೆ. ಏನು ಕೊಡಿಲ್ಲ ಅಂದರೆ ಕೂಡ
ಅವ್ರು ಕೊಡೋವಾಗ ನೀವು ಮನಸ್ಸಲ್ಲಿ ಯಾವ ಒಂದು ಕ್ಯಾಲ್ಕುಲೇಷನ್ ಇಟ್ಕೋಬಾರ್ದು.
ಹ್ಞೂ
ಕೊಡಬೇಕು ಅಂದರೆ ನಿಮ್ಮ ಪಾಕೆಟಲ್ಲಿ 1 ರೂಪಾಯಿ ಇದ್ರೂ ಕೊಡಿ, ಅದು 1 ಲಕ್ಷಕ್ಕೆ ಸಮ ಅವ್ರಿಗೆ.
ಕೊಡಿ. ಹೌದು ಹೌದು
ನಿಮ್ಮಲ್ಲಿ ಕೆಪಾಸಿಟಿ ಇದೆಯಾ, ನಿಮ್ಗೆ 1 ಲಕ್ಷ ಕೊಡೋ ಕೆಪಾಸಿಟಿ ಇದೆಯಾ, 1 ಲಕ್ಷ ಕೂಡ ಕೊಡಿ. ಯಾವುದೋ ಒಂದು ರೀತಿಯಲ್ಲಿ ಯಾರಿಗೂ ಅದು ಹೆಲ್ಪ್ ಆಗುತ್ತೆ.
ಹೌದು.
ಇದು ಕಾಮನ್ ಫಂಡು. ಈ ಗುಡಿಗಂತ ಕೊಟ್ಬಿಟ್ರೆ ಈ ಗುಡಿಯಿಂದ ಇನ್ನು ಯಾರಿಗೋ ಒಬ್ರಿಗೋ ಯಾವುದೋ ರೀತಿಯಲ್ಲಿ ತಲುಪುತ್ತೆ ಅದು.
ಹಾಂ ಹಾಂ ಹಾಂ. ಹೋಗ್ತದೆ. ಹೌದು ಹೌದು ಹೌದು.
ಅದು ಬ್ಲೆಸ್ಸಿಂಗ್ ಆಗಲಿ ಅಥವಾ ಪ್ರಸಾದ ಆಗಲಿ ಏನೋ ಒಂದು ರೀತಿಯಲ್ಲಿ ಹೋಗುತ್ತೆ, ಅಥವಾ ಗುಡಿ ಡೆವಲಪ್ಮೆಂಟ್ಗೆ ಹೋಗುತ್ತೆ.
ಹಾಂ, ಹೌದು ಹೌದು.
ಅದೇ ಖಂಡಿತವಾಗಿ ಒಂದು ಇದು ಇದೆ ಅಲ್ಲಿ,
ಸೊ
ಹೌದಾ?
ನಂಬಿಕೆ ಇದೆ.
ಕೊಡೋದು ಬಿಡೋದು ಅವ್ರವ್ರ ಮನಸ್ಸಲ್ಲಿ ಅವ್ರವ್ರ ಮನ್ಸಿಗೆ ಏನು ಅನ್ಸುತ್ತೆ ಕೊಡಿ ಅಷ್ಟೇ, ಏನು ಲೆಕ್ಕಾಚಾರ ಬೇಡ.
ಹಾಂ, ಹೌದು. ಅಂದರೆ ನೀವು ಹೇಳೋ ಪ್ರಕಾರ ಏನಂದರೆ ಜನಗಳು ನಂಬಿ ಬಂದರೆ ಅವ್ರ ಕೆಲಸಗಳಾಗುತ್ತೆ ಅನ್ನೋ
ಖಂಡಿತವಾಗಿ
ಆಗತ್ತೆ
ಖಂಡಿತವಾಗಿ.
ಖಂಡಿತವಾಗಿ ಆಗತ್ತೆ, ಅದು ಮಾತ್ರ
ಹೌದಾ?
ಆಗತ್ತೆ.
ಗ್ಯಾರಂಟಿ.
ಹಾಂ.
ದೇವ್ರ ಹತ್ರ ಮಾತ್ರ ನೀವು ಯಾವಾಗಲೂ ವ್ಯಾಪಾರ ಮಾಡಬಾರ್ದು.
ಹ್ಞೂ. ಹಾಂ
ನೀವು ನಂಬಿಕೆಯಿಂದ ನೀವು ಒಟ್ಟು ಕೈಯಲ್ಲಿ ಕೂಡ ಬನ್ನಿ, ಏನು ತೊಂದರೆ ಇಲ್ಲ, ಅವ್ರೇನು ಕೇಳಲ್ಲ ದೇವ್ರು ನಿಮ್ಮನ್ನು.
ಹಾಂ. ಹೌದು ಹೌದು.
ನಂಬಿಕೆ ಇಟ್ಟು ಬನ್ನಿ, ನಡಿ.
Thank you sir, thank you very much.
ದೇವೇ ನಮಃ ಸ್ವಾಹ.
ಅಲವೇಲವಂಗಮದೇವತಾಯ ನಮಃ.
ಕಾಮಾಕ್ಷಿ ದೇವೇ ನಮಃ ಸ್ವಾಹ.
ಕಾಮಾಕ್ಷಿದೇವೀದಂ ನಾಮ.
ಮಧುರೈ ಮೀನಾಕ್ಷಿ ದೇವೇ ನಮಃ ಸ್ವಾಹ.
ಮೀನಾಕ್ಷಿದೇವತಾಯ ನಾಮ.
ಅಗ್ನಯೇ ನಮಃ ಸ್ವಾಹ.
ಅಗ್ನಯಾಯ ನಮಃ.
ಅತ ಶ್ರೀಮನ್ಮಹಾದೇವಿ ಪ್ರೀತ್ಯರ್ಥಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ವರದಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನವೇ ನಮಃ ಸ್ವಾಹ.
ರಾಘವೇಂದ್ರಾಯ ನಮಃ ಸ್ವಾಹ.
ಆಪೂರಾಣದೇವತಾಯ ನಮಃ.
ಅಗ್ನಯೇ ನಮಃ ಸ್ವಾಹ.
ಅಗ್ನಯಾಯ ನಮಃ.
ಮೇ ತತ್ಕರ್ಮ ಸಮೃದ್ಧ್ಯರ್ಥಂ ಸರ್ವೇಣ ಜಯಾದಿ.
ಭೋಗಪೂಜಾಂ ಚ ಕರಿಷ್ಯೆ.
ಅಮ್ಮನವರ ಅಭಿಷೇಕ ನೀರು ಚೆಲ್ತಾ ಇದ್ದಾರೆ. ಸಕಲ ಕಷ್ಟ ದೂರ ಆಗಲಿ, ನಮ್ಮ ಮನೆ ನಮ್ಮ ಕುಟುಂಬ ಎಲ್ಲವೂ ಚೆನ್ನಾಗಿರಲಿ ಅನ್ನೋ ಉದ್ದೇಶದಿಂದ ಸ್ವಾಮಿಗಳು ಸಹ ನೀರನ್ನ ಚೆಲ್ತಾರೆ. ಯಾಕಂದರೆ ನಮ್ಮ ಏನೇ ಕಷ್ಟ ಇರಲಿ, ಆ ನೀರು ಬಿದ್ದ ತಕ್ಷಣವೇ ನಮ್ಮ ಕರ್ಮಗಳು, ನಾವು ಮಾಡಿರುವಂತಹ ಪಾಪಗಳು ಎಲ್ಲವನ್ನೂ ಸಹ ಶುದ್ಧಿ ಆಗಲಿ ಅಂತ ಈ ನೀರನ್ನು ಚೆಲ್ಲಿ ಹಸರುಗಂಗಮ್ಮನ ತಿಳ್ಕೊಂಡು ಇಲ್ಲೇ ಜನ ಕೂತ್ಕೊಂಡು ಹರಕೆಗಳು ಸಹ ಕಟ್ಕೊಂಡು ಆ ಅಮ್ಮನ. ಸರ್, ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ನೀವು ಆ ದೇವಸ್ಥಾನಕ್ಕೆ ಹೋದರೆ ಆ ಕುಂಕುಮವನ್ನು ಮರಿಬೇಡಿ, ತಗೊಂಡೋಗಿ ಮನೇಲಿ ಇಟ್ಕೊಳ್ಳಿ. ಯಾವಾಗ ನಿಮಗೆ ಅಮ್ಮನವರ ಜ್ಞಾನ ಬಂದಾಗ ನೀವು ಹಣೆ ಮೇಲೆ ಇಟ್ಟು ಏನಾದರೂ ಅವ್ರಿಗೆ ಹೇಳಿದ್ರೆ ಕನ್ಫರ್ಮಾಗಿ ನಿಮ್ಮ ಕೋರಿಕೆಗಳೆಲ್ಲ ತೀರುತ್ತೆ ಗಾಯ್ಸ್. ಗೈಸ್, ಇವರು ಕರಿಸ್ವಾಮಿ ಅಂತ ಹೇಳ್ತಾರೆ ತಮಿಳ್ನಾಡಲ್ಲಿ. ಆ್ಯಕ್ಚುಲಿ ಅಮ್ಮನವರ ಕಾವಲುಗಾರರು ಸಹ ಹೇಳ್ತಾರೆ. ಅವ್ರ ದೊಡ್ಡ ಪೂಜೆನೇ ನಡೆಯುತ್ತೆ. ಇಲ್ಲಿ ಆನೆ ಇದೆ, ಕುದುರೆ ಇದೆ, ಪೊಲೀಸವರು ಇದ್ದಾರೆ, ಎಲ್ಲವೂ ಸಹ ಅಮ್ಮನವರ ಸೇವೆಗಾಗಿ ನಿಲ್ಲಿಸಿದ್ದಾರೆ ಅಂತ ಹೇಳ್ತಾರೆ. ಇವರೆಲ್ಲ ರಾತ್ರಿ ಎಲ್ಲ ಕಾವಲು ಇರ್ತಾರೆ ಅಂತ ಸಹ ಹೇಳ್ತಾರೆ. ಇಲ್ಲಿ ನಂಬಿಕೆ ಏನಂದರೆ, ಇಲ್ಲಿ ಮುನೀಶ್ವರನ ದೇವಸ್ಥಾನ ಸಹ ಐತೆ. ಅಲ್ಲೇ ಪಕ್ಕದಲ್ಲಿನೇ ಅಮ್ಮನವರ ಸೇವೆಯಲ್ಲಿ ಮುನೀಶ್ವರನು ಸಹ ಇದ್ದಾರೆ. ಮುನೀಶ್ವರನ ಚಮತ್ಕಾರ ಏನಂದರೆ, ನೀವು ಮಧ್ಯಾಹ್ನ 12 ಗಂಟೆಗೆ ದೇವಸ್ಥಾನದ ಒಳಗಡೆ ಇದ್ದರೆ ಅವರು ಬರೋದು ಹೋಗೋದು ಫೀಲ್ ಆಗುತ್ತೆ ನಿಮಗೆ. ಮಲ್ಲಿಗೆ ವಾಸನೆ, ಸಾಮಂಚಿ ವಾಸನೆ, ತಣ್ಣಗೆ ಗಾಳಿ ಬರುವಂತಹ ನೀವು ನೋಡಬಹುದು ಅಲ್ಲಿದ್ದು. ಇವರ ಹತ್ರ ಸಹ ಏನೇ ವರದಾನ, ನಿಮ್ಮ ಕಷ್ಟಗಳು ಏನೇ ಇರಲಿ, ಖಂಡಿತವಾಗಿ ಇಲ್ಲಿ ಪರಿಹಾರ ಅಂತೂ ಆಗೇ ಆಗುತ್ತೆ. ಜೈ ಮುನೇಶ್ವರ ಸ್ವಾಮಿ ಅಂತ ಹೇಳಿದ್ರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಗೈಸ್, ಹಸರುಗಂಗಮ್ಮನ ದೇವಸ್ಥಾನಕ್ಕೆ ಬಂದರೆ ಕುಂಕುಮ ಅಂತೂ ಮರಿಬೇಡಿ. ಮನೆಗೆ ಹೋಗಿ ಆರಾಮಾಗಿ ನೀವು ಹಣೆಯಲ್ಲಿ ಬಟ್ಟಿಕೊಂಡು ಅಮ್ಮನ ಹತ್ರ ಹರಕೆ ಹೊತ್ಕೊಂಡು ಇದ್ದರೆ ಅದು ಎಲ್ಲ ಸಂಪೂರ್ಣವಾಗಿ ನಿಮ್ಮ ಕಷ್ಟಗಳ ಪರಿಹಾರ ಅಂತೂ ಖಚಿತವಾಗಿ ಆಗುತ್ತೆ ಗೈಸ್. ಒಂದು ಸಾರಿ ಬನ್ನಿ, ಭೇಟಿ ಮಾಡಿ ದೇವಸ್ಥಾನಕ್ಕೆ. ಭಾಳ ಅದ್ಭುತವಾದಂಥ ಜಾಗ ಇದು. ನಿಮಗೆ ಫೀಲ್ ಆಗುತ್ತೆ ನಾವೆಲ್ಲಿ ಬಂದಿದ್ದೀವಿ ಅಂತ. ನಿಮ್ಮ 100 ಕಷ್ಟ ಇರಲಿ, ಅದು ಸೊಲ್ಯೂಷನ್ ಅಂತೂ ಇಲ್ಲಿ ಸಿಗೇ ಸಿಗುತ್ತೆ ಗೈಸ್.
ಇಲ್ಲಿ ಇಷ್ಟು ದೊಡ್ಡ ಮನುಷ್ಯ ಆಗಿರೋದು ಈ ದೇವರಿಂದಾನೆ. ನಮ್ಗೆ ಎಷ್ಟೋ ಒಳ್ಳೇದಾಗಿದೆ. ಯಾವಾಗ ಆವಾಗ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಎಲ್ಲಿಂದ ಬಂದಿದ್ದೀರಾ?
ತಮಿಳ್ನಾಡಿಂದ ಬಂದಿದ್ದೀವಿ ಸರ್.
ಹೌದಾ?
ಹೌದು.
ಹ್ಞೂ ಹ್ಞೂ ಏನು ಒಳ್ಳೇದಾಗಿದೆ?
ಒಂದು ಎರಡು ಎಲ್ಲ ಏನು ಎಲ್ಲ ಒಳ್ಳೇದು ತಾಯಿ ಕೊಟ್ಟಿದ್ದವರು.
ಹಾಂ ಹಾಂ.
ಈಗ ಎಲ್ರಿಗೂ ಆ ಥರ ದರ್ಶನ ಆಗ್ಬೇಕಂತ ನಮ್ಮ ಇದು ಸರ್.
ಅಲ್ಲ, ಜನಗಳಿಗೆ ಏನು ಹೇಳ್ತೀರಾ ನೀವು? ಬರ್ಬೋದಾ ಜನಗಳು ಇಲ್ಲಿ?
ಎಲ್ಲ ಬರ್ಬೋದು ಸರ್. ನಮ್ಗೆ ಈ ಥರ ದೇವ್ರು ಕೊಟ್ಟವ್ರೆ, ಒಳ್ಳೇದಾಗಿದೆ.
ಹಾಂ ಹಾಂ ಹಾಂ.
ಎಲ್ರಿಗೂ ಒಳ್ಳೇದು ಆಗ್ತದಂತ ನಮ್ಗೆ ನಂಬಿಕೆ ಇದೆ.
100% ನಂಬಿಕೆ ಐತಾ?
100
Thank you ಅಣ್ಣ, thank you.
ಹಾಂ.